Hi friends, hope you all are doing great. ಇದು ನಿನ್ನೆಯ ವ್ಲಾಗ್. ನಾನು ಬೆಳಗ್ಗೆ ಎದ್ದು ಫ್ರೆಶ್ ಆಗಿ ಬ್ರೂಮಿಂಗ್ ಎಲ್ಲ ಮಾಡಿ ಒಂದು ಗ್ಲಾಸ್ ನೀರು ಕುಡಿದು ಬಾಗಿಲನ್ನು ತೊಳೆದು ರಂಗೋಲಿ ಹಾಕಿದೆ. ಇವಾಗ ಚಹಾ ಮಾಡ್ತಾಯಿದ್ದೀನಿ. ನಾನು ಈ ಟೀ ಪೌಡರ್ ಕಂಟೈನರ್ ಎಲ್ಲನೂ ಮೀಶೋನಲ್ಲೇ ತರಿಸಿದ್ದು, ತುಂಬ ಚೆನ್ನಾಗಿ ಬಳಕೆ ಬಂದಿದ್ದಾವೆ. ನಾವು ಆಲ್ಮೋಸ್ಟ್ ಬೆಲ್ಲದ ಟೀನೇ ಪ್ರಿಫರ್ ಮಾಡ್ತೀವಿ ಎವ್ರಿ ಮಾರ್ನಿಂಗ್. ನಾನು ನಮ್ಮ ಹಸ್ಬೆಂಡ್ಗೂ ಟೀ ಕೊಟ್ಟು ನಾನು ವ್ಯೂ ಹೊರಗಡೆ ವ್ಯೂ ನೋಡ್ತಾ ಟೀ ಕುಡಿಯೋಕೆ ಬಂದೆ. ನಾನು ಸ್ನಾನ ಎಲ್ಲ ಮುಗಿಸಿ ಟಿಫನ್ ಪ್ರಿಪೇರ್ ಮಾಡೋಕ್ಕೆ ಅಂತ ಕಿಚನ್ಗೆ ಬಂದೆ. ಅಷ್ಟರಲ್ಲಿ ನಮ್ಮ ಹಸ್ಬೆಂಡ್ ಬಂದು ಪೂಜೆ ಮಾಡಿದರು. Because ಆಫೀಸ್ಗೆ ಹೋಗೋಕ್ಕೆ ಲೇಟ್ ಆಗುತ್ತೆ ಅಲ್ವಾ, ಅದಕ್ಕೆ ಅವರು ಕೂಡ ನನಗೆ ಕೆಲವು ಕೆಲಸಗಳಲ್ಲಿ ಹೆಲ್ಪ್ ಮಾಡ್ತಾರೆ. ನಾನು ಇವತ್ತು ತಿಂಡಿಗೆ ಇಡ್ಲಿ ಮತ್ತು ಚಟ್ನಿ ಮಾಡಿದ್ದೆ, ಅದರ ಜೊತೆಗೆ ಸಾಂಬಾರು ಕೂಡ ಮಾಡಿದ್ದೆ. ಅದ್ರ ಜೊತೆ ಕಾಳುಗಳನ್ನು ಮೊಳಕೆ ಒರೆಸಿರ್ತೀನಿ, ಅದನ್ನು ಸ್ವಲ್ಪ ಬೇಯಿಸಿಬಿಟ್ಟು ವಾರದಲ್ಲಿ ಫೋರ್ ಟೈಮ್ಸ್ ನಾನು ಕಾಳುಗಳನ್ನು ತಿಂಡಿ ಜೊತೆ ತಿಂತೀವಿ. ಇವಾಗ ಆಫೀಸ್ಗೆ ಹೋಗೋಕೆ ನಾನು ಕೂಡ ರೆಡಿಯಾದೆ. ನಾನು ನಮ್ಮ ಹಸ್ಬೆಂಡ್ ಆಫೀಸ್ಗೆ ಹೋದ್ವಿ. ಬರ್ತಾ ಹಾಗೆ ಲೇಟಾಗಿತ್ತು ಅಂತ, ಲಂಚ್ ಟೈಮ್ ಲೇಟಾಗಿತ್ತು ಅಂತ ಅಲ್ಲೇ ಹೋಟೆಲಲ್ಲಿ ದೋಸೆ ತಿಂದ್ಕೊಂಡು ಬಂದ್ವಿ. ಬಂದು ಮನೆಗೆ ಬಂದು ರೀಚ್ ಆದಮೇಲೆ ನಾನು ಪುಟ್ಟಿ ಹಣ್ಣು ಅಂತಾರಲ್ಲ ಅದಿತ್ತು, ಅದನ್ನು ಕಟ್ ಮಾಡಿಬಿಟ್ಟು ಹಾಗೆ ಜ್ಯೂಸ್ ಮಾಡೋಣ ಅಂದ್ಕೊಂಡೆ. ಸೊ ಟೈಮ್ ಇರಲಿಲ್ಲ, ಸ್ವಲ್ಪ ವರ್ಕ್ ಇತ್ತು ಬಂದಮೇಲೆ ಮಾಡೋಕ್ಕೆ. ಅದಕ್ಕೆ ಹಾಗೆ ಫ್ರೂಟ್ಸ್ ಕಟ್ ಮಾಡಿಬಿಟ್ಟು ನಾನು ನನ್ನ ಹಸ್ಬೆಂಡ್ ಫ್ರೂಟ್ಸ್ ತಿಂದ್ವಿ ಮತ್ತು ವರ್ಕ್ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ನೈಟ್ ಆಗೋಗ್ಬಿಡ್ತು. ನೈಟ್ ರೋಟಿ ಮತ್ತು ಬಾಜಿ ಪನ್ನೀರ್ ಫ್ರೈ ಮಾಡಿದ್ದೆ. ಊಟ ಮಾಡಿಕೊಂಡು ರಾತ್ರಿ ಮಲಗೋವಾಗ ಸಮ್ಮರ್ ಅಲ್ವಾ, ತುಂಬ ಸೆಕೆ ಇದ್ದಿದ್ದಕ್ಕೆ ಇನ್ನೊಂದು ಜ್ಯೂಸ್ ಮಾಡೋಣ ಅಂತ ಹೇಳಿ, ಮಧ್ಯಾಹ್ನ ಜ್ಯೂಸ್ ಮಾಡೋಕ್ಕಾಗಲಿಲ್ಲ ಅಲ್ವಾ, ಅದಕ್ಕೆ ಸ್ಟ್ರಾಬೆರಿ ಜ್ಯೂಸ್ ಮಾಡೋಣ ಅಂತ ಸ್ಟ್ರಾಬೆರಿ ಎಲ್ಲ ವಾಶ್ ಮಾಡಿಕೊಂಡು ಉಪ್ಪಲ್ಲಿ ವಾಶ್ ಮಾಡಿಕೊಂಡೆ. ಯಾಕಂದರೆ ಅದರಲ್ಲಿ ಸ್ವಲ್ಪ ಲಿಟ್ಲು ಹಾರ್ಮ್ಫುಲ್ ಬ್ಯಾಕ್ಟೀರಿಯಾ ಇರುತ್ತೆ, ಅದಕ್ಕೋಸ್ಕರ ಉಪ್ಪಲ್ಲಿ ವಾಶ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಒಂದು ಒದ್ದೆ ಒಣ ಬಟ್ಟೆಯಲ್ಲಿ ಅದನ್ನ ಒರೆಸ್ಕೊಂಡು ಹಣ್ಣುಗಳನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡು, ನಾರ್ಮಲ್ ಮಿಕ್ಸ್ ನಾವು ಚಟ್ನಿ ಎಲ್ಲ ಮಾಡೋಕ್ಕೆ ಯೂಸ್ ಮಾಡ್ತೀವಲ್ಲ, ಆ ಥರದ್ದು ನಾರ್ಮಲ್ ಮಿಕ್ಸಿಗೆ ಹಾಕ್ಕೊಂಡು ನಾನು ಜ್ಯೂಸ್ ಮಾಡಿಕೊಂಡೆ. ಇಬ್ಬರು ಜ್ಯೂಸ್ ಕುಡಿದು ನಾನು ಸ್ವಲ್ಪ ಇನ್ನೂ ವರ್ಕ್ ಇತ್ತು, ಅದನ್ನೊಂದು ಸ್ವಲ್ಪ ಮುಗಿಸಿ ಹತ್ತು ಗಂಟೆ ಆಗೋಯ್ತು. ಅಷ್ಟರಲ್ಲಿ ಮಲ್ಕೊಂಡ್ವಿ.